ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತು ಹೋಗ್ತಾ ಇರೋದು ಕಾಡೆಗದ್ದೆ ಬ್ರಹ್ಮೇಶ್ವರ ಟೆಂಪಲ್ಗೆ. ಇದಿರೋದು ಮಂಡ್ಯ ಡಿಸ್ಟಿಕ್ ಕೊಳ್ಳೇಗಾಲ ತಾಲೂಕಿನ ಸತ್ತಿಗಾಲ ಹ್ಯಾಂಡ್ ಪೋಸ್ಟಿಂದ 4 ಕಿಲೋಮೀಟರ್ ದೂರದಲ್ಲಿರುವಂತಹ ಕಾಡೆಗದ್ದೆ ಬ್ರಹ್ಮೇಶ್ವರ ಟೆಂಪಲಿಗೆ. ನಾವಿವಾಗ ನೋಡ್ತಾ ಇರೋದು ಕಾಡೆಗದ್ದೆ ಬ್ರಹ್ಮೇಶ್ವರ ಟೆಂಪಲ್ ಪಕ್ಕದಲ್ಲಿರುವಂತಹ ನದಿ. ಇದು ಕಾವೇರಿ ನದಿ. ಇಲ್ಲಿ ಹರಿತಾ ಇರೋ ನೀರು ತುಂಬ ತಣ್ಣಗಿರುತ್ತೆ. ಬೇಸಿಗೆ ಕಾಲದಲ್ಲೂ ತಣ್ಣಗಿರುತ್ತೆ. ಇದು ಪ್ರಶಾಂತವಾದಂಥ ಸ್ಥಳ. ಇದ್ರ ನದಿಯ ಸುತ್ತಮುತ್ತ ಗುಡ್ಡಗಳಿದೆ, ಬೆಟ್ಟ ಗುಡ್ಡಗಳಿದೆ. ಇವಾಗ ನೀರು ಸ್ವಲ್ಪ ಕಡಿಮೆ ಇರೋದ್ರಿಂದ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಈ ನೀರು ತುಂಬಿ ಹರಿಯುತ್ತೆ, ಗುಡ್ಡಗಳೆಲ್ಲ ಮುಚ್ಚೋಗೋಷ್ಟು ನೀರು ಬರುತ್ತೆ, ಬಂಡೆಗಳೆಲ್ಲ ಮುಚ್ಚೋಗುತ್ತೆ, ತುಂಬ ನೀರು ಬರುತ್ತೆ. ಇದೇ ನೀರು ಸಿಂಸ ಮತ್ತು ಗಗನಚುಕ್ಕಿಗೂ ಕನೆಕ್ಟ್ ಆಗಿರೋ ನೀರು, ಕಾವೇರಿ ನದಿ ನೀರು.
ಈ ಕಾವೇರಿ ನೀರನ್ನೇ ಕಾಡೆಗದ್ದೆ ಬ್ರಹ್ಮೇಶ್ವರನಿಗೆ ಅಭಿಷೇಕನೂ ಕೂಡ ಮಾಡ್ತಾರೆ. ಇಲ್ಲಿ ಸ್ವಲ್ಪ ಕೂಡ ಆಳ ಇಲ್ಲ, ಒಂದಡಿ ಅಷ್ಟೇ ಆಳ ಇದೆ ಇಲ್ಲಿ. ಇಲ್ಲಿ ನದಿ ಇರೋದು ಕೂಡ ಯಾರಿಗೂ ಗೊತ್ತಾಗೋದೇ ಇಲ್ಲ, ಅಷ್ಟು ಬಂಡೆ ಎಲ್ಲ ಮುಚ್ಕೊಂಡಿದೆ, ಹಾಗೆ ಪೊದೆ ಎಲ್ಲ ಮುಚ್ಕೊಂಡಿದೆ.
ನೀರು ನೋಡಿ ಎಷ್ಟು ಪ್ರಶಾಂತವಾಗಿದೆ, ತುಂಬ ಚೆನ್ನಾಗಿದೆ ವಾತಾವರಣ. ಈ ನೋಡಿ ನೀರು, ಫಿಶ್ ಎಲ್ಲ ಇದೆ ಒಳಗಡೆ, ನೀರೊಳಗಡೆ ನೋಡಿ ತುಂಬ ಚೆನ್ನಾಗಿದೆ. ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಟೆಂಪಲಿಗೆ ಹೋಗೋಣ. ಕಾಡೆಗದ್ದೆ ಬ್ರಹ್ಮೇಶ್ವರ ಟೆಂಪಲ್ ಹೋಗೋಣ ಬನ್ನಿ. ಗದ್ದೆ ಬ್ರಹ್ಮೇಶ್ವರ ಟೆಂಪಲ್ನಲ್ಲಿ ಇವತ್ತು ಕಂಬ, ಗರುಡ ಕಂಬ ನಿಲ್ಲಿಸೋ ಕಾರ್ಯಕ್ರಮ ಇದೆ. ನೋಡಿ ಇದೆ ಕಾಡೆಗದ್ದೆ ಬ್ರಹ್ಮೇಶ್ವರ, ಕಾಡಿನ ಮಧ್ಯೆ ಇರುವಂಥ ಕಾಡೆಗದ್ದೆ ಬ್ರಹ್ಮೇಶ್ವರ. ಇದರ ಹಿನ್ನೆಲೆ ಏನಪ್ಪ ಅಂದರೆ, ಈ ಕಾಡಿನ ಮಧ್ಯೆ ಇರುವಂಥ ಇಲ್ಲಿ ಪೂಜೆ ಸ್ಟಾರ್ಟ್ ಆಗೋದು ಮಧ್ಯಾಹ್ನ 2 ಗಂಟೆಗೆ. ಆ ಪೂಜೆ ಆದ ನಂತರ ಯಾರೂ ಕೂಡ ಇರೋದಿಲ್ಲ. ಸಾಯಂಕಾಲ 6 ಓ ಕ್ಲಾಕಿಂದ ಯಾರೂ ಅಲ್ಲಿರೋದಿಲ್ಲ. ಯಾಕೆ ಅಂದರೆ ಇಲ್ಲಿ ಕಾಡಿನ ಮಧ್ಯೆ ಇರೋದ್ರಿಂದ ಪ್ರಾಣಿಗಳೆಲ್ಲ ಬಂದು ಇಲ್ಲಿ ಈಶ್ವರನಿಗೆ, ಬ್ರಹ್ಮೇಶ್ವರನಿಗೆ, ಕಾಡೆಗದ್ದೆ ಬ್ರಹ್ಮೇಶ್ವರನಿಗೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ ಹೋಗ್ತವೆ ಅನ್ನೋದು ಒಂದು ನಂಬಿಕೆ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಕಾಡಿನ ಮಧ್ಯ ಎಷ್ಟು ಚೆನ್ನಾಗಿದೆ ಕಾಡೆಗದ್ದೆ ಬ್ರಹ್ಮೇಶ್ವರ. ನಂದಿ ಕೂಡ ಇದೆ ಇಲ್ಲಿ ನೋಡಿ. ಪೂಜೆ ನಡೀತಾ ಇದೆ 2 ಗಂಟೆ ಸುಮಾರು. 2 ಗಂಟೆಯಿಂದ ಅಲ್ಲಿ ಅನ್ನದಾನ ಎಲ್ಲ ಮಾಡ್ತಾರೆ. ಬಂದ ಪುರುಷರಿಗೆಲ್ಲ ಊಟ ಕೊಡ್ತಾರೆ. ಅಲ್ಲಿ ಪಕ್ಕದಲ್ಲಿ ಹುತ್ತ ಇದೆ, ಅಲ್ಲಿಗೆಲ್ಲರೂ ಪೂಜೆ ಮಾಡಿ, ಕಾರ್ತಿಕ ಮಾಸ ಆಗಿರೋದ್ರಿಂದ ಅಲ್ಲೆಲ್ಲ ದೀಪ ಎಲ್ಲ ಹಚ್ಚಿದ್ರು.
ನೋಡಿ, ಜನ ತುಂಬ ಜನ ಇರ್ತಾರೆ. ಕಾರ್ತಿಕ್ ಮಾಸದಲ್ಲಂತೂ ತುಂಬ ರಶ್ ಇರುತ್ತೆ. ಕಾಡೆಗದ್ದೆ ಬ್ರಹ್ಮೇಶ್ವರ, ಅಲ್ಲೇ ಉದ್ಭವ ಆಗಿರುವಂಥ ಬ್ರಹ್ಮೇಶ್ವರ. ಇಲ್ಲಿ ಭಕ್ತಾದಿಗಳೆಲ್ಲ ಹೂವು ಪ್ರಸಾದ ಕೇಳ್ತಾರೆ ಕೂತ್ಕೊಂಡು. ನಾನು ಈ ದೇವಸ್ಥಾನದಲ್ಲಿ ಪ್ರಸಾದ ಕೇಳಿದ್ದೆ, ನನಗೆ ಬಲಗಡೆ ಹೂವು ಕೊಟ್ಟಿತ್ತು. ಅಂದರೆ ನನ್ನ ಮಗು ಹುಟ್ಟಿದಾಗ ಕೇಳ್ಕೊಂಡಿದ್ದು, ಬಲಗಡೆ ಪ್ರಸಾದ ಕೊಟ್ಟಿದ್ದರಿಂದ ನನಗೆ ಗಂಡು ಮಗುನೇ ಆಗಿದ್ದು. ಹಂಗೆ ಆವಾಗಿಂದ ನನಗೆ ಇದ್ರ ಮೇಲೆ ನಂಬಿಕೆ ಜಾಸ್ತಿ. ಕಾಡಗದ್ದೆ ಬ್ರಹ್ಮೇಶ್ವರ ನಮ್ಮ ಮನೆ ದೇವರು ಕೂಡ, ಇಲ್ಲೇ ಉದ್ಭವ ಆಗಿ ನೆಲೆಸಿರೋಂಥ ದೇವರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.